ನಮಸ್ಕಾರ ವೀಕ್ಷಕರೇ, ನಾವೀಗ ನೋಡ್ತಿರುವಂಥ ದೇವಾಲಯದ ಹೆಸರು ಶ್ರೀ ತಂಬೂರು ಬಸವೇಶ್ವರ ದೇವಾಲಯ ಅಂತ. ಇದು ಈಶ್ವರ ದೇವಸ್ಥಾನ ಆಗಿದ್ರೂ ಸಹ ಇಲ್ಲಿ ಬಸವಣ್ಣನ ಆರಾಧಿಸುವ ಕಾರಣ ಇದಕ್ಕೆ ತಂಬೂರು ಬಸವೇಶ್ವರ ದೇವಸ್ಥಾನ ಅಂತ ಬಹಳಷ್ಟು ಜನ ಕರೀತಾರೆ. ಹಾಗೆಯೇ ಹೊರಗಡೆಯಿಂದ ಈ ಒಂದು ದೇವಸ್ಥಾನ ನೋಟ ಈ ರೀತಿಯಾಗಿ ಕಾಣುತ್ತದೆ. ಬಹಳ ಸುಂದರವಾಗಿರ್ತಕ್ಕಂತಹ ದೇವಾಲಯ, ಸುತ್ತಮುತ್ತಲೂ ಹಚ್ಚ ಹಸಿರಿನ ವಾತಾವರಣದಿಂದ ಕೂಡಿರ್ತಕ್ಕಂತಹ ದೇವಾಲಯ ಇದೆ. ಹಾಗೆಯೇ ಈ ಒಂದು ದೇವಾಲಯ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ದೇವಾಲಯ. ಹಾಗೆಯೇ ಒಳಗಡೆ ನೋಡೋದಾದರೆ ನಮಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಪ್ರವೇಶ ದ್ವಾರ ಇದೆ. ಒಳಗಡೆ ಹೋದಂಥ ಸಮಯದಲ್ಲಿ ಬಹಳಷ್ಟು ವಿಶಿಷ್ಟವಾಗಿ ಕೆತ್ತನೆ ಮಾಡಿರ್ತಕ್ಕಂಥ ಕಂಬಗಳನ್ನು ನಾವು ಒಳಗಡೆ ದೇವಸ್ಥಾನದ ಒಳಗಡೆ ನೋಡಬಹುದು. ಹಾಗೆಯೇ ಇಲ್ಲಿ ಬಹಳಷ್ಟು ಜನರು ಪ್ರತಿದಿನ ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡ್ತಾ ಇರ್ತಾರೆ. ಹಾಗೆಯೇ ತಮಗೆ ಇಷ್ಟಾರ್ಥಗಳನ್ನು ನೆರವೇರಿಸುವುದಕ್ಕೆ ತಾವು ಸಹ ಒಂದು ಫಲ ಫಲಾಪೇಕ್ಷೆಯನ್ನು ಇಲ್ಲಿ ಬೇಡ್ಕೊಳ್ತಾರೆ. ಹಾಗೆಯೇ ಇಲ್ಲಿ ನೋಡೋದಾದರೆ ಬಸವಣ್ಣ ದೇವಸ್ಥಾನ ವಿಗ್ರಹ ಈ ರೀತಿಯಾಗಿದೆ. ಇಲ್ಲಿ ಪ್ರತಿದಿನ ಈ ಒಂದು ಬಸವೇಶ್ವರ ವಿಗ್ರಹಕ್ಕೆ ಏನಿರ್ತದೆ, ಪ್ರತಿದಿನ ಇದಕ್ಕೆ ಪೂಜೆ ಸಲ್ಲಿಸುವಂಥದ್ದು ನಡೀತದೆ. ಹಾಗೆ ಇಲ್ಲಿ ನಾವು ಮುಂದೆ ನೋಡ್ತಾ ಹೋಗೋದಾದರೆ ಈ ದೇವಸ್ಥಾನದ ಒಳಗಡೆ ಒಂದು ಈಶ್ವರನ ಮೂರ್ತಿ ಇದೆ. ಆ ಈಶ್ವರನ ಮೂರ್ತಿಗೂ ಸಹ ಪ್ರತಿದಿನ ಒಂದು ಪೂಜೆಯನ್ನು ಮಾಡ್ತಕ್ಕಂಥದ್ದು ಇದೆ. ಹಾಗೆಯೇ ಈ ಒಂದು ದೇವಸ್ಥಾನದ ಹೊರ ವಾತಾವರಣದಲ್ಲಿ ನಾವು ನೋಡೋದಾದರೆ ಬಹಳಷ್ಟು ಕೆತ್ತನೆಗಳು ಹಾಗೂ ಶಾಸನಗಳನ್ನು ಸಹ ನಾವು ಇಲ್ಲಿ ಕಾಣಬಹುದು. ಹಾಗೆಯೇ ಹೊರ ವಾತಾವರಣದಿಂದ ದೇವಸ್ಥಾನದ ಹಿಂಬದಿಯಿಂದ ನೋಡಿದಾಗ ವಿಶೇಷವಾಗಿರ್ತಕ್ಕಂಥ ಕೆತ್ತನೆಗಳನ್ನು ನಾವು ಇಲ್ಲಿ ಕಾಣಬಹುದು ಅಂತ ತಿಳಿಸ್ಬೋದು ತಮಗೆ. ಹಾಗೆಯೇ ಈ ಒಂದು ವಿಶೇಷವಾದಂಥ ದೇವಾಲಯ ಪಶ್ಚಿಮ ಘಟ್ಟದಲ್ಲಿರುವ ಕಾರಣ ಪ್ರಕೃತಿಯ ಸೌಂದರ್ಯವನ್ನು ಕಾಣಬಹುದು. ಹಾಗೆಯೇ ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಕಾಡನ್ನು ನೋಡಬಹುದು. ಇದೇ ರೀತಿಯ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ಧನ್ಯವಾದಗಳು.